Praise the Lord. Greetings to all in the name of our Lord and Savior Jesus Christ. Today's Bible verse, Paul's second letter to the Corinthians, chapter 3, verse 17. Where the Spirit of the Lord is present, there is freedom. ಪೌಲನು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ 3ನೇ ಅಧ್ಯಾಯ 17ನೇ ವಚನ. ಕರ್ತನ ಆತ್ಮನು ಯಾರಲ್ಲಿದ್ದಾನೋ ಅವರಿಗೆ ಬಿಡುಗಡೆ ಉಂಟು. ಹೌದು, ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸ್ತಾ ಇದೆ, ದೇವರ ಆತ್ಮನು ಯಾರಲ್ಲಿ ಇದ್ದಾನೋ ಅಲ್ಲಿ ಬಿಡುಗಡೆ ಉಂಟು. ಎಲ್ಲ ವಿಷಯದಲ್ಲಿ ಕೂಡ ಬಿಡುಗಡೆ, ಯಾವ ಸಮಸ್ಯೆ ಇದ್ದರೂ ಕೂಡ ಬಿಡುಗಡೆ, ಯಾವ ವ್ಯಾಧಿ ಇದ್ದರೂ ಕೂಡ ಬಿಡುಗಡೆ. ಹೌದು, ಯಾವ ವಿಷಯದಲ್ಲಿ ನೀನು ಇಂದು ನರಳುತ್ತಾ ಇದ್ದರೂ ಕರ್ತನ ಆತ್ಮನು ನಿನ್ನಲ್ಲಿ ಇರುವುದಾದರೆ ನಿನಗೆ ಇವತ್ತು ಬಿಡುಗಡೆ ದೊರೆಯುತ್ತದೆ ಪ್ರಿಯರೇ. ಅರಣ್ಯಕಾಂಡ 21ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಅಲ್ಲಿ ಇಸ್ರಾಯೇಲರನ್ನ ದೇವರು ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿಕೊಂಡು ಬರುತ್ತಾ ಇರುವಾಗ ದಾರಿ ಮಧ್ಯದಲ್ಲಿ ಅವರಿಗೆ ಮಾರ್ಗಾಯಾಸವಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ದಾರಿ ನಡೆದುಕೊಂಡು ಬರುವಾಗ ಆ ಮಾರ್ಗದಲ್ಲಿ ಅವರಿಗೆ ಆಯಾಸವಾಯಿತು, ಬೇರೆ ಕೆಲಸವಿರಲಿಲ್ಲ ಅವರಿಗೆ. ಆಯಾಸವಾದುದರಿಂದ ಅವರು ಬೇಸರಗೊಂಡರು ಎಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಬೇಸರಗೊಂಡದರಿಂದ ಅವರು ಏನು ಮಾಡಿದರು? ಅವರು ಮಾಡಿರುವ ಕಾರ್ಯವಾದರೂ ಏನು? ಬೇಸರವಾದುದರಿಂದ ಅವರು ದೇವರ ಮೇಲೆಯೂ ಮತ್ತು ಮೋಶೆಯ ಮೇಲೆಯೂ ಗುಣುಗುಟ್ಟಲಿಕ್ಕೆ ಪ್ರಾರಂಭಿಸಿದರು. ದೇವರಿಗೂ ಮೋಶೆಗೂ ವಿರೋಧವಾಗಿ ಗುಣುಗುಟ್ಟಲಿಕ್ಕೆ ಪ್ರಾರಂಭಿಸಿದರು ಪ್ರಿಯರೇ. ಈ ನಿಸ್ಸಾರವಾದ ಆಹಾರವನ್ನ ತಿಂದು ತಿಂದು ನಮಗೆ ಬೇಸರವಾಗಿದೆ ಎಂಬುದಾಗಿ ಹೇಳುತ್ತಾರೆ. ನಿಸ್ಸಾರ, ಸಾರ ಅಪೋಸಿಟ್ ವರ್ಡ್ ನಿಸ್ಸಾರ. ಸಾರ ಅಂದರೆ ಶ್ರೇಷ್ಠವಾದದ್ದು. ಶ್ರೇಷ್ಠವಾದ ಆಹಾರವನ್ನ ಅಲ್ಲಿ ದೇವರು ಅವರಿಗೆ ಕೊಡ್ತಾ ಇದ್ದರು. ಶ್ರೇಷ್ಠವಾದ ಆಹಾರ ಮನ್ನವನ್ನ ದೇವರು ಅವರಿಗೆ ಕೊಡ್ತಾ ಇದ್ದರು. ಅದು ನೋಡಲಿಕ್ಕೆ ಕೊತ್ತಂಬರಿ ಕಾಳಿನಂತಿತ್ತು, ರುಚಿಯಲ್ಲಿ ಅದು ಜೇನುತುಪ್ಪ ಕಲಸಿದ ಆಹಾರದಂತಿತ್ತು. ಹೌದು, ಜೇನುತುಪ್ಪ ಎಷ್ಟು ಮಧುರವಾದದ್ದು ಪ್ರಿಯರೇ. ಅಂತ ಒಂದು ಮಧುರವಾದ ಆಹಾರವನ್ನ, ದೇವದೂತರ ಆಹಾರವನ್ನ ದೇವರು ಆ ಇಸ್ರಾಯೇಲರಿಗೆ ಉಣಲಿಕ್ಕೆ ಕೊಟ್ಟಾಗ್ಯೂ ಕೂಡ ಅಲ್ಲಿ ಅವರು ಆ ಶ್ರೇಷ್ಠವಾದ ಆಹಾರಕ್ಕೆ ಗುಣಗುಟ್ಟಿದರು. ಆದುದರಿಂದ ದೇವರ ಕೋಪ ಅವರ ಮೇಲೆ ಬಂತು ಪ್ರಿಯರೇ. ದೇವರು ಉರಿ ಮಂಡಲಗಳನ್ನ ಅವರ ಮೇಲೆ ಕಳುಹಿಸಿಕೊಟ್ಟರು. ಆ ಉರಿ ಮಂಡಲಗಳು ಕಚ್ಚಿ ಅವರಲ್ಲಿ ಬಹು ಜನ ಸತ್ತು ಹೋದರು ಪ್ರಿಯರೇ. 1 Corinthians 10:9 ಕೂಡ ನಾವು ನೋಡುತ್ತೇವೆ, ಅವರಲ್ಲಿ ಅನೇಕರು ವಿಷ ಸರ್ಪಗಳು ಕಚ್ಚಿದ್ದರಿಂದ ಸತ್ತು ಹೋದರು ಎಂಬುದಾಗಿ. ಈ ರೀತಿ ಜನರು ಸತ್ತು ಹೋಗಿರುವಾಗ ಆಗ ಜನರಿಗೆ ಪಶ್ಚಾತ್ತಾಪವಾಯಿತು. ಮೊದಲು ಜನರು ಬೇಸರಗೊಂಡರು, ಗುಣುಗುಟ್ಟಿದರು, ಪರೀಕ್ಷೆ ಮಾಡಿದರು. ನಂತರದಲ್ಲಿ ಉರಿಮಂಡಲಗಳು ಕಚ್ಚಿದ್ದರಿಂದ ಅವರು ಸತ್ತ ಮೇಲೆ ಅವರಲ್ಲಿ ಉಳಿದವರಿಗೆ ಪಶ್ಚಾತ್ತಾಪ ಉಂಟಾಗುತ್ತದೆ. ಆದುದರಿಂದ ಅದರ ಪರಿಹಾರಕ್ಕಾಗಿ ಅವರು ಮೋಶೆಯ ಬಳಿ ಬಂದು ಮೋಶೆ ಬಳಿ ಬೇಡಿಕೊಂಡಾಗ ಮೋಶೆ ಕನಿಕರಿಸಿ ದೇವರ ಬಳಿ ಪ್ರಾರ್ಥನೆ ಮಾಡುತ್ತಾನೆ. ನಮ್ಮ ದೇವರು ಕನಿಕರವುಳ್ಳ ದೇವರು. ಆದುದರಿಂದ ಮಾಡಬೇಕೆಂದಿದ್ದ ಕೇಡಿಗೆ ಮನಮರಗಿ ಮಾಡದೇ ಇರುವಂಥ ದೇವರು ಆತನು ಅವರ ಮೇಲೆ ಕನಿಕರ ಉಳ್ಳವನಾದನು. ಆದುದರಿಂದ ಅವರಿಗೆ ಒಂದು ಪರಿಹಾರವನ್ನ ತೋರಿಸಿಕೊಡುತ್ತಾರೆ. ಏನೆಂದರೆ, ನೀನು ತಾಮ್ರದಿಂದ ಸರ್ಪವನ್ನು ಮಾಡು, ಅದನ್ನ ಧ್ವಜಸ್ತಂಭದ ಮೇಲೆ ಇಡು. ಉರಿಮಂಡಲ ಕಚ್ಚಿದವರು ಬಂದು ಈ ಸರ್ಪವನ್ನ ನೋಡುವುದಾದರೆ ಅವರು ಬದುಕಿ ಉಳಿಯುತ್ತಾರೆ ಎಂಬುದಾಗಿ ದೇವರಲ್ಲಿ ಪರಿಹಾರ ಹೇಳುತ್ತಾರೆ ಪ್ರಿಯರೇ. ಹೌದು ನನ್ನ ಪ್ರಿಯ ದೇವಜನರೇ, ಯಾರೆಲ್ಲ ಉರಿ ಸರ್ಪಗಳಿಂದ ಗಾಯಗೊಂಡಿದ್ದರೋ ಅವರು ತಾಮ್ರದ ಸರ್ಪವನ್ನು ನೋಡಿ ಅಲ್ಲಿ ಬದುಕಿ ಉಳಿದರು ಎಂಬುದಾಗಿ. ಇವತ್ತು ನಿನ್ನ ಜೀವಿತದಲ್ಲಿ ಸಂಕಟ, ಕಷ್ಟ, ಸಮಸ್ಯೆಗಳು ಉಂಟಾದಾಗ ನೀನು ಎಲ್ಲೂ ಹೋಗುವುದು ಬೇಡ. ಅಂದು ದೇವರು ಮೋಶೆ ಮೂಲಕವಾಗಿ ಪರಿಹಾರವನ್ನು ತೋರಿಸಿದ ಹಾಗೆ ಇಂದು ನಿನಗೂ ಕೂಡ ಪರಿಹಾರವನ್ನ ತೋರಿಸುತ್ತಾ ಇದ್ದಾರೆ. ಏನೆಂದರೆ, ನೀನು ಕಲ್ವಾರಿ ಗುಡ್ಡಕ್ಕೆ ಹೋಗಬೇಕು. ಅಂದು ದೇವರು ತಾಮ್ರದ ಸರ್ಪವನ್ನು ಮಾಡಿಸಿಟ್ಟ ಹಾಗೆ ಕಲ್ವಾರಿಯಲ್ಲಿ ಶಿಲುಬೆಯ ಮೇಲೆ ಪ್ರಾಣವನ್ನ ತೆತ್ತಿದ್ದಾರೆ. ಈ ಯೇಸು ಸ್ವಾಮಿಯನ್ನ ದೃಷ್ಟಿಸಬೇಕಾದರೆ ನಾವು ಯೆರೂಸಲೇಮಿಗೆ ಹೋಗಬೇಕಾ? ಇಲ್ಲ ನನ್ನ ಪ್ರಿಯ ದೇವಜನರೇ, ನಾವು ಎಲ್ಲೂ ಹೋಗುವುದು ಬೇಡ. ಪರಿಹಾರಕ್ಕಾಗಿ ದೇವರು ನಾವಿರುವ ಸ್ಥಳದಲ್ಲಿಯೇ ಕೊಟ್ಟಿದ್ದಾರೆ. ದೇವರ ವಾಕ್ಯವನ್ನು ನಮಗೆ ಕೊಟ್ಟಿದ್ದಾರೆ. ಅದುವೇ 4 ಸುವಾರ್ತೆಗಳು. ಆ ಕಲ್ವಾರಿ ಗುಡ್ಡವನ್ನ ದೃಷ್ಟಿಸಬೇಕಾದರೆ, ಕಲ್ವಾರಿ ಶಿಲುಬೆಯನ್ನು ನಾವು ದೃಷ್ಟಿಸಬೇಕಾದರೆ, ಯೇಸು ಸ್ವಾಮಿಯನ್ನ ದೃಷ್ಟಿಸಬೇಕಾದರೆ ಈ 4 ಸುವಾರ್ತೆಗಳನ್ನ ನೀನು ದೃಷ್ಟಿಸು. ದೇವರು ತನ್ನ ವಾಕ್ಯದ ಮೂಲಕವಾಗಿ ನಿನಗೆ ಮಾತನಾಡುತ್ತಾರೆ, ನಿನ್ನ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಯಾರಲ್ಲಿ ಕರ್ತನ ಆತ್ಮನು ಇದ್ದಾನೋ ಅಲ್ಲಿ ಬಿಡುಗಡೆ ಉಂಟು ಎನ್ನುವ ವಾಕ್ಯ ಕಲಿಸಿಕೊಟ್ಟಿದ್ದೀರಿ ತಂದೆಯ, ಸ್ತೋತ್ರಪ್ಪ. ಅಂದು ಇಸ್ರಾಯೇಲರು ಆ ತಾಮ್ರದಿಂದ ಮಾಡಿದ ಸರ್ಪವನ್ನು ನೋಡಿದಾಗ ಅವರು ಸಾಯದೆ ಬದುಕುಳಿದರು ದೇವ, ಅದಕ್ಕಾಗಿ ಸ್ತೋತ್ರಪ್ಪ. ಇಂದು ಅನೇಕ ಜನರು ಅನೇಕ ಸಮಸ್ಯೆಗಳಿಗೆ ಒಳಗಾಗಿ ಸಂಕಷ್ಟದಲ್ಲಿದ್ದಾರೆ, ಕಣ್ಣೀರಿನಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ ದೇವ. ಅಂತ ಪ್ರಿಯ ಜನರಿಗೋಸ್ಕರ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಅವರು ಇವತ್ತು ನಿನ್ನನ್ನೇ ದೃಷ್ಟಿಸ್ತಾ ಇದ್ದಾರೆ ಕರ್ತನೆ. ನಿಮ್ಮ ವಾಕ್ಯದ ಕಡೆಗೆ ಬಂದಿದ್ದಾರೆ ಸ್ವಾಮಿ. ನಿಮ್ಮ ವಾಕ್ಯವನ್ನು ಅವರು ಓದುತ್ತಾ ಇದ್ದಾರೆ ದೇವ. ನಿನ್ನ ವಾಕ್ಯದ ಮೂಲಕವಾಗಿ ಮಾತನಾಡಪ್ಪ. ಅವರ ಸಮಸ್ಯೆಗಳಿಂದ ಬಿಡುಗಡೆ ಕೊಡು ಸ್ವಾಮಿ. ಅವರ ವ್ಯಾಧಿಗಳಿಂದ ಬಿಡುಗಡೆ ಕೊಡು ಸ್ವಾಮಿ. ಅವರನ್ನು, ಅವರ ಕುಟುಂಬವನ್ನು, ಮಕ್ಕಳನ್ನು ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.